75 ವರ್ಷ ಇವರಿಗೆ, ಆದರೆ ಈ ವಯಸ್ಸಲ್ಲೂ ಕೂಡ ಉತ್ಸಾಹ ಮಾತ್ರ ಕುಗ್ಗೇ ಇಲ್ಲ ರೀ. ಇವರು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ನಂಬ್ಕೊಂಡು ಕೃಷಿ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಬರೋಬ್ಬರಿ 30 ಎಕರೆ ಜಮೀನಲ್ಲಿ ಬೇಸಾಯ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಗಟ್ಟಿಗಿತ್ತಿ ಪುಟ್ಟಮ್ಮ ಅವ್ರನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಬೇಕು. ಆದ್ರೆ ಅದಕ್ಕಿಂತ ಮೊದಲು ಅವರ ಕುರಿತಾದ ಕಿರುಪರಿಚಯ ಹೀಗಿದೆ.
ಜಮೀನಿನ ಕೃಷಿ ಕೆಲಸ ಅಂದ್ರೆ ದೂರ ಸರಿಯುವ ಜನರ ಮಧ್ಯೆ ನೆಲಮಂಗಲ ಬಳಿಯ ಬೊಮ್ಮಶೆಟ್ಟಿಹಳ್ಳಿಯ 75 ವರ್ಷದ ಪುಟ್ಟಮ್ಮ ವಿಭಿನ್ನವಾಗಿ ನಿಲ್ತಾರೆ. ಈ ವಯಸ್ಸಿನಲ್ಲಿಯೂ ಭತ್ತದ ಉತ್ಸಾಹದೊಂದಿಗೆ ಕೆಲಸ ಮಾಡಿ ಕೃಷಿ, ತೋಟಗಾರಿಕೆ, ಸಮಗ್ರ ಕೃಷಿ ಮಾಡಿ ಲಕ್ಷ ಲಕ್ಷ ಆದಾಯ ಸಂಪಾದಿಸುತ್ತಿದ್ದಾರೆ. 30 ಎಕರೆ ಜಮೀನಿನಲ್ಲಿ ವ್ಯವಸಾಯ, ಹೈನುಗಾರಿಕೆ, ಮೀನು ಸಾಕಾಣಿಕೆ ಮಾಡಿ ಪ್ರಗತಿಪರ ರೈತ ಮಹಿಳೆಯಾಗಿ ಇತರರಿಗೂ ಸ್ಫೂರ್ತಿಯಾಗಿದ್ದಾರೆ. ಇನ್ನು ಇವರ ತೋಟಕ್ಕೆ ಭೇಟಿ ನೀಡುವ ಯುವ ರೈತರಿಗೆ ಹಿಂದಿನ ಕೃಷಿ ಉಪಕರಣಗಳಾದ ಮರದ ಎತ್ತಿನ ಗಾಡಿ, ಕೂರಿಗೆ, ನೇಗಿಲು ಸೇರಿದಂತೆ ಹತ್ತಾರು ಕೃಷಿ ಯಂತ್ರಗಳ ಸಂಗ್ರಹಣೆ ಮಾಡಿ ಪ್ರದರ್ಶನ ಮೂಲಕ ಕೃಷಿಯ ಮಾಹಿತಿ ನೀಡ್ತಿರ್ತಾರೆ. ಸುಮಾರು ಕುಟುಂಬಗಳಿಗೆ ಕೆಲಸದ ಮೂಲಕ ಆಸರೆಯಾಗಿದ್ದಾರೆ. ಜೊತೆಗೆ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ, ಅವರ ಜೀವನ ನಿರ್ವಹಣೆ, ಬಡವರಿಗೆ ಕೈಲಾದ ಸಹಾಯ ಮಾಡ್ತಿದ್ದಾರೆ. ಕೃಷಿಯೇ ದೇವರು, ಭೂಮಿಯೇ ತಾಯಿ ಅಂತ ನಂಬಿಕೊಂಡ ಈ ಹಿರಿ ಜೀವಕ್ಕೆ Public TV Nari Narayani ಪ್ರಶಸ್ತಿ ನೀಡಿ ಗೌರವಿಸಲು ಹೆಮ್ಮೆ ಪಡುತ್ತಿದೆ.
ನಮ್ಮ ಗಟ್ಟಿಗಿತ್ತಿ ಪುಟ್ಟಮ್ಮ ಅವರನ್ನ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ. Nari Narayani ಪ್ರಶಸ್ತಿಯನ್ನ ನೀಡೋ ಮೂಲಕವಾಗಿ ಅವರನ್ನ ಗೌರವಿಸೋಣ.
ಈಗ ಒಟ್ಟು ಎಷ್ಟು ಎಕರೆ ಇದೆ?
ಒಂದು 30 ಎಕರೆ ಇದೆ.
ಏನು ಸಣ್ಣಕ್ಕೆ ತರ್ಟಿ ಪಾರ್ಟಿ ಟೈಪ್ ಒಂದು 30 ಎಕರೆ. ಹಾಂ ಹಾಂ 30 ಎಕರೆ.
ಒಂದು 4 ಎಕರೆ ತೆಂಗಿನ ತೋಟ.
ಕಡಿಮೆ ಕಡಿಮೆ ಅಂದರೂ ಈಗ ನೀನೊಂದು 100 ಕೋಟಿ ಬೆಲೆ ಬಾಳ್ತೀಯ.
ಹ್ಞೂ
ಹಾಂ ಕೇಳಿ. ಹಾಂ,
ಹ್ಞೂ ಇದೆ ಸರ್.
ಯಾಕೆ ಸ್ಟಾರ್ಟ್ ಆಯ್ತಿದು?
ಏನು ಸರ್?
ಏನಕ್ಕೆ ಮಾಡಿದ್ದಿದ್ದು ಕೃಷಿನ?
ಕೃಷಿನ ಅದೇ ನಮಗೆ ಟೈಮ್ ಪಾಸ್ ಆಗಬೇಕಲ್ಲ. ಹ್ಞೂ, ನಾವು ಎಷ್ಟೊತ್ತು ಅಂತ ಕೂತಿರ್ತೀರಿ ಮನೇಲಿ.
ಸಿ,
ಸರಿ.
ಮನೆಯಲ್ಲಿ ಹೆಂಗಸರು ಯಾವ್ಯಾವ ರೂಪ ಪರೀತಾರೆ, ಅದಕ್ಕೆ ಆಕೆಗೆ ಹೆಣ್ಣನ್ನು ವರ್ಣನೆ ಮಾಡುವಾಗ ಅದನ್ನು ಹೇಳೋದು. ಆಕೆಯ ಶಕ್ತಿಗಳು, ಆಕೆಯ ಅಪರಿಮಿತವಾದಂತಹ ಅನಂತದವರೆಗೆ ಇರುವಷ್ಟು ಶಕ್ತಿ ಆಕೆ ಕೈಯಲ್ಲಿದೆ ಅನ್ನೋದನ್ನು ಹೇಗೆ ಹೇಳ್ತಾರೆ ಅನ್ನೋಕ್ಕೆ ಇದೇ ಇನ್ನೊಂದು ಸಾಕ್ಷಿ ಇದು. 30 ಎಕರೆ ಅಲ್ಲ, 30-40 ಸೈಟಲ್ಲಿ 3 ಗಿಡ ಹಾಕಿ ನೋಡ್ಕೊಳಕ್ಕಾಗಲ್ಲ ಈ ಕಾಲದಲ್ಲಿ. ಅಷ್ಟು ಕಷ್ಟ ಅದು ಗಿಡಗಳನ್ನು ಮ್ಯಾನೇಜ್ ಮಾಡೋದು ಅನ್ನೋದು, ಪರ್ಟಿಕ್ಯುಲರ್ಲಿ ಅಗ್ರಿಕಲ್ಚರ್ನಲ್ಲಿ. ಅದರಲ್ಲಿ if she has taken interest, amazing. ಅದು ಭಾಳ ಅದ್ಭುತವಾದ ಸಾಧನೆ. ಅಗ್ರಿಕಲ್ಚರ್ ಮಾಡಿದ್ದಕ್ಕಲ್ಲ, 30 ಎಕರೆಯನ್ನು ಉಳಿಸ್ಕೊಂಡಿರೋದಕ್ಕೆ, ಮಾಡಿದ್ದಕ್ಕಲ್ಲ. ನಾನು ಅದಕ್ಕೆ ಹೇಳಿದ್ದು, ಇವತ್ತು 30 acres may be few crores ಇರಬಹುದು ರಿಯಲ್ ಎಸ್ಟೇಟ್ ವ್ಯಾಲ್ಯೂನಲ್ಲಿ ಇರ್ಬೋದು, ಬಟ್ ಅದಲ್ಲ important. The important is her grit and determination of doing agriculture. ಅದಕ್ಕೆ she was selected.
Puttamma ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅವರಿಗೆ ಧನ್ಯವಾದವನ್ನು ತಿಳಿಸೋಣ. Thank you so much.